ತೆರಿಗೆ ಪದ್ಧತಿನ ಜಾರಿಗೆ ತಂದರೆ ಇದೇನು ಬ್ರಿಟಿಷರ್ ಸರ್ಕಾರ ಅಲ್ಲ, ಬ್ರಿಟಿಷ್ ಪದ್ಧತಿ ಅಲ್ಲ, ಇದು ನಾಗರಿಕ ಸರ್ಕಾರ ಅನ್ನೋದನ್ನು ಫಸ್ಟು ಮರಿಬಾರ್ದು ಇವರು. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಹಿಂದೆ ಕೆ ಎಮ್ ಸಿ ಕಾಯ್ದೆಯಲ್ಲಾಗಲಿ ಅಥವಾ ಬಿ ಬಿ ಎಂ ಪಿ ಕಾಯ್ದೆಯಲ್ಲಾಗಲಿ ಅಥವಾ ಈಗ ಗ್ರೇಟರ್ ಬೆಂಗಳೂರು ಅಂತ ಏನು ಮಾಡ್ಕೊಂಡಿದ್ದಾರಲ್ಲ, ಇದು ಯಾವುದ್ರಲ್ಲೂ ಸಹ ಖಾತಾ ಅಂತೇಳಿ ಇದೇ ಹೊರತಾಗಿ ಎ ಮತ್ತು ಬಿ ಅಂತ ಇಲ್ಲ. ಎ ಮತ್ತು ಬಿ ಅಂತ ಇಲ್ಲದೆ ಇರ್ತಕ್ಕಂಥ ಒಂದು ಖಾತೆಗೆ ನೀವು ಕ್ಯಾಬಿನೆಟಲ್ಲಿ ಅಪ್ರೂವಲ್ ಮಾಡಿ ಅದಕ್ಕೆ ರಾಜಪತ್ರ ಹೊರಡಿಸ್ತೀರಲ್ಲ ಸ್ವಾಮಿ ನಿಮ್ಮ ರಾಜ್ಯ ಸರ್ಕಾರದವರು. ಅದನ್ನು ಕಾನೂನು ಸಚಿವರು ಬಂದು ಬ್ರೀಫ್ ಮಾಡ್ತಾರೆ, ಎಚ್ ಕೆ ಪಾಟೀಲ್ ಸಾಹೇಬರು. ಏನಂತ ಹೇಳೋಣ ನಾವು ಅಂದರೆ, ಕಾನೂನಲ್ಲಿ ಅವಕಾಶನಿಲ್ಲ. ಎ ರಿಜಿಸ್ಟ್ರು ಬಿ ರಿಜಿಸ್ಟ್ರು ಅಂತಿದೆ, ಎ ಖಾತಾ ಬಿ ಖಾತಾ ಅಂತ ಎಲ್ಲೂ ಇಲ್ಲ. ಇಲ್ಲದೆ ಇರ್ತಕ್ಕಂಥ ಖಾತಾನ ಸೃಷ್ಟಿ ಮಾಡಿ ಇಡೀ ಬೆಂಗಳೂರು ನಗರದ ಎಲ್ಲ ಮಹಾನಗರದ ಬಡವರಿಗೆ, ಯಾರು ಸಾಮಾನ್ಯ ಜನಸಾಮಾನ್ಯರಿಗೆ ನೀವು ಅವೈಜ್ಞಾನಿಕ ಏನು ಟ್ಯಾಕ್ಸನ್ನ ಫಿಕ್ಸ್ ಮಾಡಿದ್ದೀರಿ, ನಿಜಕ್ಕೂ ಸಹ ಇದನ್ನು ನಾವು ಪಕ್ಷದ ವತಿಯಿಂದ ಖಂಡಿಸ್ತಾ ಇದ್ದೀವಿ. ಹಿಂದೆ ಒಂದು ಚದರ ಗಜಕ್ಕೆ ಹದಿಮೂರು ಸಾವಿರದ ಎಂಟುನೂರು ರೂಪಾಯಿ ಇತ್ತು. ಅದನ್ನು ಹಿಂದೆ ಇದೇ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಇದ್ದವಾಗ ಅದನ್ನು ಹೆಚ್ಚು ಮಾಡಿದರು. ಕೆಲವರೆಲ್ಲ ನ್ಯಾಯಾಲಯಕ್ಕೆ ಹೋದರು. ಕೆಲವರೆಲ್ಲ ನ್ಯಾಯಾಲಯಕ್ಕೆ ಹೋದ್ಮೇಲೆ ಅದನ್ನು ಮತ್ತೆ ನೀವು ಪರಿಶೀಲನೆ ಮಾಡಿ ಅಂತ ಹೇಳಿದ್ರು, ಕಡಿಮೆ ಮಾಡಿದರು. ಈಗ ಗೈಡೆನ್ಸ್ ವ್ಯಾಲ್ಯೂ ಪ್ರಕಾರ ಮಾಡಿದ್ದಾರೆ. ಬೆಂಗಳೂರಲ್ಲಿ ಗೈಡೆನ್ಸ್ ವ್ಯಾಲ್ಯೂ ಮಿನಿಮಮ್ ನಾಲ್ಕು ಸಾವಿರದಿಂದ ಸ್ಟಾರ್ಟ್ ಆಗ್ತದೆ, ಹದಿನೈದು ಸಾವಿರ ರೂಪಾಯಿವರೆಗೂ ಇದೆ. ನೀವು ಒಂದು ಗೈಡೆನ್ಸ್ ವ್ಯಾಲ್ಯೂ ಪ್ರಕಾರ ನೀವು ಐದು ಸಾವಿರ ರೂಪಾಯಿ ಇಟ್ಕೊಂಡ್ರೆ ಒಂದು ತರ್ಟಿ ಫಾರ್ಟಿ ಸೈಟ್ಗೆ ಮೂರು ಲಕ್ಷ ರೂಪಾಯಿದಿಂದ ಆರು ಲಕ್ಷ ರೂಪಾಯಿ ಆಗುತ್ತೆ ಮಿ ತರ್ಟಿ ಫಾರ್ಟಿಗೆ. ಸರಿ, ಈ ರೀತಿ ಇದ್ದವಾಗ ನೀವು ಒಂದು ತರ್ಟಿ ಫಾರ್ಟಿಗೆ ಮೂರು ಲಕ್ಷದಿಂದ ಆರು ಲಕ್ಷ ನೀವು ಕಟ್ಟಬೇಕು ಅಂತಂದರೆ ಯಾವ ರೀತಿ ಆಗ್ತದೆ? ಇದು ಒಂದು. ಎರಡನೇದು, ಇಡೀ ನೀವು ಈಗ ಹೇಳ್ತಾ ಇದ್ದೀರಿ ಎ ಖಾತೆನ ಬಿ ಖಾ ನೀವು ಎ ಖಾತಾ ಇದೆ, ಬಿ ಖಾತಾನ ಎ ಖಾತಾ ಕನ್ವರ್ಷನ್ ಕನ್ವರ್ಟ್ ಮಾಡಿಬಿಡ್ತೀರಿ ಅಂತ ಹೇಳ್ತೀರಿ. ರೇ, ಕಾನೂನಲ್ಲಿ ಅವಕಾಶನೇ ಇಲ್ಲ, ಬಿನ ಎ ಹೆಂಗ್ರಿ ಕನ್ವರ್ಟ್ ಮಾಡಿಬಿಡ್ತೀರಿ? ಅದು ಸಾಧ್ಯವಿಲ್ಲ. ಈಗ ಒಂದು ಉದಾಹರಣೆಗೆ ಬುದ್ಧಿವಂತ ಸಚಿವರು ಕೃಷ್ಣ ಬೈರೇಗೌಡರು ಅವ್ರ ವಾರ್ಡಲ್ಲಿ ಹೋಗಿ ಖಾತಾ ಅಭಿಯಾನವನ್ನು ಮಾಡಿದ್ರು. ಅದರಲ್ಲಿ ಉದಾಹರಣೆಗೆ ವಾರ್ಡ್ ನಂಬರ್ ಐದು, ಅದರಲ್ಲಿ ಕಟ್ಟಿಗೆನಹಳ್ಳಿ ಇವೆಲ್ಲ ಸೇರ್ತವೆ. ಅಲ್ಲಿ ಆಂಧ್ರ ಬಿಲ್ಡರ್ಗಳು ಬಂದು ಬೇಕಾದಷ್ಟು ಜನ ಏನು ಮಾಡಿದ್ರು, ಐದೈದು ಫ್ಲೋರ್, ಆರಾರು ಫ್ಲೋರ್, ಏಳು ಫ್ಲೋರ್ ಕಟ್ಬಿಟ್ಟು ಹೊಟ್ಟೋಗಿದ್ದಾರೆ ಇಲೀಗಲ್ ಆಗಿ. ಅವ್ರಿಗೆ ಏನೂ ಇಲ್ಲ, ಬಿನೂ ಇಲ್ಲ, ಪ್ಲ್ಯಾನ್ ಸ್ಯಾಂಕ್ಷನು ಇಲ್ಲ. ಅದನ್ನ ಹೆಂಗೆ ನೀವು ಬಿ ಎ ಖಾತೆಗೆ ಸೇರಿಸ್ತೀರಿ? ಆಮೇಲೆ ನೀವೇ ಹೇಳ್ತಾ ಇದ್ದೀರಿ ಫಿಫ್ಟಿ ಪರ್ಸೆಂಟ್ ಹಿಂದೆನೂ ನೀವೇ ಕಾಯ್ದೆ ಮಾಡಿದಿರಿ. ಈಗ ಅದು ಸುಪ್ರೀಂ ಕೋರ್ಟಲ್ಲಿ ಪೆಂಡಿಂಗ್ ಇದೆ, ಅದು ಎಸ್ ಎಲ್ ಪಿ ಹಾಕ್ಕೊಂಡು ಅಲ್ಲಿ ಪೆಂಡಿಂಗ್ ಇದೆ, ಸ್ಟೇ ಆಗಿದೆ. ಈಗ ನೀವೇ ಮಾಡಿರ್ತಕ್ಕಂಥ ಕಾಯ್ದೆ ಪ್ರಕಾರ ಬೆಂಗಳೂರು ನಗರದಲ್ಲಿ ಫಿಫ್ಟಿ ಪರ್ಸೆಂಟ್ ಬಿಲೋ ಇದ್ದರೆ ಅದನ್ನು ಸಕ್ರಮ ಮಾಡ್ಬೋದು, ಫಿಫ್ಟಿ ಪರ್ಸೆಂಟು ಎಬವ್ ಇದ್ದರೆ ಅದನ್ನು ಸಕ್ರಮ ಮಾಡೋಕ್ಕಾಗಲ್ಲ ಅಂತ ಹೇಳ್ತೀರಿ. ಸರಿ ರೀ, ನೀವೇ ಹೇಳ್ತೀರಿ ಬೆಂಗಳೂರು ನಗರದಲ್ಲಿ ಯಾವ ಕಟ್ಟಡ ನಿಮಗೆ ಫಿಫ್ಟಿ ಪರ್ಸೆಂಟ್ ಬಿಲೋ ಇದೆ, ಎಲ್ಲ ಹಂಡ್ರೆಡ್ ಪರ್ಸೆಂಟ್ ವೈಲೇಷನ್ ಮಾಡಿದ್ದಾರೆ. ನೀವು ಸದಾಶಿವನಗರದಲ್ಲಿ ಹೋದರೆ ಯಾರೆಲ್ಲ ನಮ್ಮ ರಾಜಕಾರಣಿಗಳಿದ್ದಾರೆ ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ವೈಲೇಷನ್ ಮಾಡೇ ಕಟ್ಟಿರೋದು. ಹಾಗಾದರೆ ಇದನ್ನು ಯಾವ ರೀತಿ ಮಾಡ್ತೀರಿ?
ನಾವು ಹೇಳ್ತಕ್ಕಂಥದ್ದು ನೀವು ಇದನ್ನು ಕಾಯ್ದೆ ಮಾಡ್ತಕ್ಕಂಥದ್ದು ಸರ್ಕಾರ. ಈ ರೀತಿ ಜನರಲ್ಲಿ ಗೊಂದಲ ಸೃಷ್ಟಿ ಮಾಡಿ ಪ್ರತಿದಿನ ಒಂದೊಂದು ನೀವು ಆದೇಶಗಳು ಮಾಡಿ ಆ ಜನರನ್ನ ಬೆಂಗಳೂರು ನಗರದ ಜನಕ್ಕೆ ಕನ್ಫ್ಯೂಷನ್ಸ್ ಕ್ರಿಯೇಟ್ ಮಾಡಿ ಅವ್ರಿಗೆ ಏನು ಮಾಡ್ಬೇಕಂತಾನೆ ಗೊತ್ತಾಗೋದಿಲ್ಲ. ಒಂದು ಈ ಸರ್ಕಾರ ಇರ್ತಕ್ಕಂಥದ್ದು ಜನರು ನೆಮ್ಮದಿಯಾಗಿ ಜೀವನ ಮಾಡಬೇಕು ಅಂತೇಳಿ. ಈ ಸರ್ಕಾರ ಇರ್ತಕ್ಕಂಥದ್ದು ಜನರಿಗೆ ತೊಂದರೆ ಕೊಡ್ಲಿಕ್ಕಲ್ಲ. ಈ ಸರ್ಕಾರ ಬಂದು ಎರಡು ವರ್ಷ ಆಗಿದೆ. ಬೆಂಗಳೂರು ನಗರದಲ್ಲಿ ಮೇಜರಾಗಿ ಯಾವುದಾದ್ರೂ ಒಂದು ನಾವು ರಸ್ತೆ ಮಾಡಿದ್ದೀವಿ, ಒಂದು ಫ್ಲೈಓವರ್ ಮಾಡಿದ್ದೀರಿ ಅಂತ ಅಭಿವೃದ್ಧಿ ಕೆಲಸ ಯಾವುದೂ ಮಾಡಲಿಲ್ಲ. ಐದು ಗ್ಯಾರಂಟಿ ಸ್ಕೀಮ್ಗಳು ಕೊಟ್ಟಿದ್ದೀರಿ ಅಂತೇಳಿ ಆ ಗ್ಯಾರಂಟಿ ಸ್ಕೀಮ್ಗಳಿಗೆ ನೀವು ದುಡ್ಡು ಹಂಚೋದಕ್ಕೆ ಹೋಗಿ ಇಡೀ ಎಲ್ಲಾದ್ರ ಮೇಲೇನು ಪ್ರತಿಯೊಂದು ಅಗತ್ಯ ವಸ್ತುಗಳ ಬೆಲೆನೂ ಇವತ್ತು ನೀವು ಎರಡೆರಡು ಬಾರಿ ಹೆಚ್ಚು ಮಾಡಿದ್ದೀರಿ. ಎರಡೆರಡು ಬಾರಿ ಹೆಚ್ಚು ಮಾಡಿದ್ದು ಅಷ್ಟೇ ಅಲ್ಲ, ಈಗ ಬೆಂಗಳೂರು ನಗರದ ಮಹಾಜನರಿಗೆ ದೊ ಇಲ್ಲದೆ ಇರ್ತಕ್ಕಂಥದ್ದನ್ನು ಸೃಷ್ಟಿ ಮಾಡಿ ಅವರು ಮನೆನೇ ಹಾಳು ಮಾಡಕ್ಕೆ ಹೊರಟಿದ್ದೀರಿ. ಹಾಗಾಗಿ ಕೂಡಲೇ ಎಚ್ಚೆತ್ಕೊಂಡು ಈ ಅವೈಜ್ಞಾನಿಕವಾಗಿ ನೀವು ಇವತ್ತೇನು ಮಾಡಿದ್ದೀರಿ, ಇವತ್ತು ಈ ಟ್ಯಾಕ್ಸನ್ನು ಕಲೆಕ್ಷನ್ ಮಾಡೋಂಥದ್ದು ಅದನ್ನು ಕೂಡಲೇ ರದ್ದು ಮಾಡಬೇಕು. ವೈಜ್ಞಾನಿಕವಾಗಿ ಒಂದು ಕಮಿಟಿ ಮಾಡಿ ಅವ್ರು ಕೊಡ್ತಕ್ಕಂಥದ್ದನ್ನು ಆ ಕಮಿಟಿಯಲ್ಲಿ ಏನು ತೀರ್ಮಾನ ಮಾಡ್ತಾರೆ ಅದ್ರ ಬಗ್ಗೆ ಅದನ್ನು ನೋಡಿಕೊಂಡು ನೀವು ತೀರ್ಮಾನ ಮಾಡಬೇಕಾಗ್ತದೆ. ಈ ರೀತಿ ನಿಮ್ಮ ಖುಷಿಗೋಸ್ಕರ ಒಂದೊಂದು ದಿನ ಒಂದೊಂದು ನೀವು ತೆರಿಗೆ ಪದ್ಧತಿನ ಜಾರಿಗೆ ತಂದರೆ ಇದೇನು ಬ್ರಿಟಿಷರ್ ಸರ್ಕಾರ ಅಲ್ಲ, ಬ್ರಿಟಿಷ್ ಪದ್ಧತಿ ಅಲ್ಲ, ಇದು ನಾಗರಿಕ ಸರ್ಕಾರ ಅನ್ನೋದನ್ನ ಫಸ್ಟು ಮರಿಬಾರ್ದು ಇವರು. ಕಮಿಷನ್ರಿಗೂ ಸಹ ಅರ್ಥ ಆಯಿತು, ತಾವು ಮಾಧ್ಯಮದವರಿದ್ದರೆ ಅವ್ರು ಹೇಳಿದ್ದಾರೆ ಹೌದು ಇದು ಅವೈಜ್ಞಾನಿಕವಾಗಿ ನೀವೇನು ಹೇಳ್ತಾ ಇದ್ದೀರಿ, ಎ ಮತ್ತು ಬಿ ಇಲ್ಲ ಅಂತ ಅವರು ಹೇಳಿದ್ದಾರೆ. ಹಾಗಾಗಿ ಇದನ್ನು ಕೂಡಲೇ ತೀರ್ಮಾನ ಮಾಡಿ ಮುಂದಿನ ದಿನಗಳಲ್ಲಿ ನಾವು ಸರ್ಕಾರದ ಗಮನಕ್ಕೆ ತರ್ತೀರಿ ಅಂತ ಹೇಳಿದ್ದಾರೆ. ಮಾನ್ಯ ಚೀಫ್ ಕಮಿಷನರ್ ಅವರು ಸರ್ಕಾರದ ಗಮನಕ್ಕೆ ತಂದು ಜನರಲ್ಲಿರ್ತಕ್ಕಂಥ ಗೊಂದಲವನ್ನು ನಿವಾರಣೆ ಮಾಡಬೇಕಂತ ನಾನು ತಮ್ಮ ಮುಖಾಂತರ ಸರ್ಕಾರವನ್ನು ಆಗ್ರಹ ಮಾಡ್ತಾ ಇದ್ದೀನಿ.